ಬಂಗ್ಲೆಗುಡ್ಡೆ ಭೂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇರುವಂತ ವಿಚಾರ. ಇದರಲ್ಲಿ ಬಹಳ ಪ್ರಮುಖವಾಗಿ ಗಿರೀಶ್ ಮಟ್ಟಣ್ಣ ಅಂಡ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಹೋರಾಟವನ್ನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಚಿನ್ನಯ್ಯ ಎಂಟ್ರಿ ಕೊಡ್ತಾನೆ. ಚಿನ್ನಯ್ಯ ತಾನೆಲ್ಲ ಹೆಣವನ್ನ ಹೂತಿದ್ದೀನಿ ಅಂತ ಹೇಳಿಕೆಯನ್ನ ಕೊಡ್ತಾನೆ. ಸೊ ಈ ಹೆಣವನ್ನ ಹೂತಂತ ಸಂದರ್ಭದಲ್ಲಿ ನಾನು ಏನೇನೆಲ್ಲ ಮಾಡಿದ್ದೀನಿ, ಆಮೇಲೆ ಎಲ್ಲಿ ಹೋಗಿದ್ದೀನಿ, ಈ ತರ ಎಲ್ಲ ಕತೆ ಹೇಳಿದ್ದಾನೆ. ಅದೆಲ್ಲವನ್ನು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಮುಂಭಾಗದಲ್ಲಿ ಹೇಳ್ತಾ ಇರುವಂತಹ ಸಂದರ್ಭದಲ್ಲಿ ಎಲ್ಲವನ್ನು ವಿಡಿಯೋ ಚಿತ್ರೀಕರಣ ಮಾಡ್ಕೊಂಡಿದ್ರು. ಬ್ಯಾಕ್ ಟು ಬ್ಯಾಕ್ ಸೀರೀಸ್ ಲೆಕ್ಕದಲ್ಲಿ ಒಂದು ಹದಿಮೂರು ಪಾರ್ಟ್ ಅನ್ನ ಬಿಟ್ಟಿದ್ದಾರೆ.
ಹ್ಮ್ ಹೌದು. ಅದು
ಸದ್ಯ ಆತ ಒಂದೊಂದೇ ಹೇಳಿಕೆಗಳನ್ನ ಕೊಟ್ಟಿದ್ದಾನೆ. ಈಗ ಆತ ದೂರುದಾರ ಆಗಿ ಬಂದು ಸಾಕ್ಷ್ಯದಾರ ಆಗಿ ಆರೋಪಿಯಾಗಿ ಈಗ ಕಸ್ಟಡಿಯಲ್ಲಿದ್ದಾನೆ. ಇವತ್ತು ಆತನ ಒಂದು ಹೇಳಿಕೆಯನ್ನ ಪಡೆಯಲಾಗತ್ತೆ, ಅದು ಕೂಡ ನ್ಯಾಯಾಧೀಶರ ಸಮ್ಮುಖದಲ್ಲಿ ಒನ್ ಏಯ್ಟಿ ತ್ರೀ ಹೇಳಿಕೆಯನ್ನ ಪಡೆಯಲಾಗತ್ತೆ ಬಿ ಎನ್ ಎಸ್ ಕಾಯ್ದೆ ಪ್ರಕಾರ.
ಇವತ್ತು ಅಟ್ಲೀಸ್ಟ್ ಏನಾದ್ರೂ ಸತ್ಯ ಹೇಳ್ತಾನ?
ಸದ್ಯ ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡ್ಕೊಳ್ತಾ ಇದೆ. ಹಾಗಾದ್ರೆ ಏನದು ಒಂದು ಬ್ರೇಕಿಂಗ್ ಅಪ್ಡೇಟ್ ಆಗ್ತಾ ಇದೆ. ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತನಿಖೆಗೆ ಹಾಗಾದ್ರೆ ಬೀಳುತ್ತಾ ಬ್ರೇಕ್ ಎನ್ನುವಂತ ಪ್ರಶ್ನೆ. ಬೆಳ್ತಂಗಡಿ ಪೊಲೀಸರಿಗೆ ತನಿಖೆಯ ಹೊಣೆಯನ್ನ ಕೊಡ್ತಾರ? ಹಾಗಾದ್ರೆ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಗಂಭೀರ ಚಿಂತನೆಯನ್ನ ನಡೆಸಲಾಗ್ತಾ ಇದೆ. ನಿಗೂಢ ಸಾವುಗಳ ತನಿಖೆಗಾಗಿ ರಚನೆ ಮಾಡಿರುವಂತ ಎಸ್ ಐ ಟಿ ಕೇವಲ ಚಿನ್ನಯ್ಯನ ಹೇಳಿಕೆಗೆ ಆಧಾರ ಆಗಿ ಇದು ಮಾಡಿರುವಂತದ್ದಲ್ಲ. ಚಿನ್ನಯ್ಯನ ಹೇಳಿಕೆಗೆ ಮಾತ್ರ ಎಸ್ ಐ ಟಿ ಅಧಿಕಾರಿಗಳನ್ನ ನೇಮಕ ಮಾಡಿರುವಂತದ್ದಲ್ಲ. ಸರ್ಕಾರ ಫಸ್ಟೇ ಹೇಳ್ಬಿಟ್ಟಿದೆ, ಕೇವಲ ಚಿನ್ನಯ್ಯನ ಹೇಳಿಕೆಗೋಸ್ಕರ ತನಿಖೆ ನಡೆಸ್ತಾ ಇಲ್ಲ. ಆ ಧರ್ಮಸ್ಥಳ ಪ್ರದೇಶದಲ್ಲಿ ಎಲ್ಲೆಲ್ಲ ಕಾಣೆ ಆಗಿದ್ದಾರೆ, ಸೊ ಯಾವುದೆಲ್ಲ ಅಪರಿಚಿತ ಶವಗಳಿರ್ಬೋದು, ಪರಿಚಿತ ಶವಗಳಿರ್ಬೋದು, ಎಲ್ಲದರ ಬಗ್ಗೆನೂ ತನಿಖೆ ನಡೆಸಬೇಕಾಗತ್ತೆ. ಕಾಣೆ ಆದವರು ಕಂಪ್ಲೇಂಟ್ ಕೊಟ್ಟಿರುವಂತ ವಿಚಾರಕ್ಕೆ ಸಂಬಂಧಪಟ್ಟೇನು ತನಿಖೆಯನ್ನ ನಡೆಸಬೇಕಾಗತ್ತೆ. ಎಲ್ಲಿಂದ ಒಂದು ಹತ್ತು ಇಪ್ಪತ್ತು ವರ್ಷದಿಂದ ಎಲ್ಲ ಅದು ಲಿಸ್ಟ್ ಕೊಟ್ಟಿದ್ರಲ್ಲ, ಅದೆಲ್ಲದರ ತನಿಖೆ ನಡೆಸ್ಬೇಕಂತ ಹೇಳಿದ್ರು.
ಹ್ಮ್ ಹ್ಮ್ ಹೌದು.
ಸದ್ಯ ಧರ್ಮಸ್ಥಳ ವಿಚಾರದಲ್ಲಿ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಎಲ್ಲ ಒಂದ್ ಕಡೆ ಎಸ್ ಐ ಟಿ ಅಧಿಕಾರಿಗಳು ಈಗ ತನಿಖೆಯನ್ನು ನಡೆಸ್ತಾ ಇದ್ರು, ಬಹಳ ಪ್ರಗತಿಯಲ್ಲಿ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇದೆ.
ಹ್ಮ್ ಹೌದು.
ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಏನ್ ಕತೆ, ಯಾರು ಏನೇನ್ ಹೇಳ್ತಾ ಇದ್ರೆ ಅವರಿಗೆಲ್ಲ ನೋಟಿಸ್ ಕೊಟ್ಟು ಎಲ್ಲರನ್ನೂ ಕೂಡ ತನಿಖೆಗೆ ಕರೆಸ್ತಾ ಇದ್ದಾರೆ.
ವಿಚಾರಣೆಗೆ ಒಳಪಡಿಸ್ತಿದ್ದಾರೆ.
ಆದ್ರೆ ಒಬ್ಬೊಬ್ರು ಒಂದೊಂದು ಹೇಳಿಕೆ ಕೊಡ್ತಾ ಇರುವಂತ ಸಂದರ್ಭದಲ್ಲಿ ಒಂದೊಂದು ವಿಡಿಯೋಗಳು ಈಚೆ ಕಡೆಯಿಂದ ಹರಿಬಿಡ್ತಾ ಇದ್ದಾರೆ.
ಹ್ಮ್
ಇದರಲ್ಲಿ ಒಂದಿಷ್ಟು ಜನ ಹೇಳ್ತಾ ಇರುವಂತದ್ದು ಧರ್ಮಸ್ಥಳ ಪರವಾಗಿರುವಂತವ್ರು. ಈಗ ಬುರುಡೆ ಚಿನ್ನಯ್ಯನ ಕೇಸ್ ಏನಾಗ್ತಿದೆ ಅಂತ ಹೇಳಿದ್ರೆ ಇವ್ರ ತಲೆಗೆ ಬರ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಟಿ ಜಯಂತ್ ಅವರ ವಿಚಾರಕ್ಕೆ ಬರ್ತಾ ಇದೆ. ಅದಕ್ಕೋಸ್ಕರ ತಾವಿದ್ರಲ್ಲಿಲ್ಲ, ಆತ ಹೇಳಿರುವುದನ್ನೇ ನಾವು ಹೇಳ್ತಾ ಇದ್ವಿ ಅಷ್ಟೇ.
ಹೇಗಾದ್ರೂ ಮಾಡಿ ಚಿನ್ನಯ್ಯನನ್ನ ಬಲಿಪಶು ಮಾಡ್ಬೇಕು ಅಂತ ಹೇಳಿ ಒಂದು ಪ್ರಕರಣದಲ್ಲಿ.
ಅದಕ್ಕೋಸ್ಕರ ಹಾ ಅಂದ್ರೆ ಬಲಿಪಶು ಅಂತಲ್ಲ, ನಮ್ದೇನು ತಪ್ಪಿಲ್ಲ ಇದರಲ್ಲಿ.
ಹಾ ಹಾ ಹೌದು.
ಚಿನ್ನಯ್ಯ ಏನ್ ಹೇಳೋಕ್ ಬಂದಿದ್ದಾನೆ, ಸೊ ಅದನ್ನ ನಾವು ಹೇಳ್ತಾ ಇದ್ವಿ, ಅದಕ್ಕೆ ಸಾಕ್ಷ್ಯಧಾರಿ ಅನ್ನುವಂತೆ ಈ ವಿಡಿಯೋ ನೋಡಿ, ವಿಡಿಯೋ ದಾಖಲೆಗಳನ್ನ ನೋಡಿ ಅಂತ ಹೇಳ್ತಿದ್ರು. ಈಗ ಚಿನ್ನಯ್ಯ ಫಸ್ಟ್ ಹೇಳಿದ್ದಾನೆ, ನಾನು ಎಲ್ಲೆಲ್ಲ ಧರ್ಮಸ್ಥಳದಲ್ಲಿ ಹಣವನ್ನ ಹೂತಿದ್ದೀನಿ, ಯಾವ ಪ್ರದೇಶದಲ್ಲಿ ಹೂತಿದ್ದೀನಿ, ಅವ್ರು ಎಷ್ಟು ರೂಪಾಯಿ ನಂಗೆ ಕೊಡ್ತಾ ಇದ್ರು, ತಳ್ಳೋಗಾಡೆ ತಗೊಂಡೋಗಿ ಹೂಕ್ತ ಹೂತ ಹಾಕ್ತಾ ಇದ್ದೀನಿ ಅಂತೆಲ್ಲ ಹೇಳಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಆದ್ರೆ ಈಗ ಒಂದಿಷ್ಟು ಗೊಂದಲ. ಈಗ ಚಿನ್ನಯ್ಯನ ವೈಫ್ ಇದಾರಲ್ಲ, ಸೆಕೆಂಡ್ ವೈಫ್, ಅವ್ರು ಹೋದಲ್ಲ ಬಂದಲ್ಲೆಲ್ಲ ಏನೇನೋ ಹೇಳ್ತಾ ಇದಾರೆ.
ಹ್ಮ್
ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನೇ ಬಂಧಿಸಬೇಕು, ಅವರೆಲ್ಲ ಹೇಳ್ಕೊಟ್ಟಿದ್ದು, ಅವ್ರು ಮಾತಾಡಿದ್ ಯಾಕೆ ವಿಡಿಯೋದಲ್ಲಿ ಪ್ಲೇ ಮಾಡ್ತಿಲ್ಲ ಅಂತ ಹೇಳ್ಕೊಂಡು ಹಾಗೆ ಹೇಗೆ ಒಂದೊಂದು ಹೇಳಿಕೆಗಳನ್ನ ಒಂದಿಷ್ಟು ಖಾಸಗಿ ಮಾಧ್ಯಮದಲ್ಲಿ ಹೇಳ್ತಾ ಇದ್ರು.
ಹೌದು.
ಒಂದಿಷ್ಟು ಗೊಂದಲ ಇರುವಂತದ್ದು. ಈಗ ವಿಠಲ್ ಗೌಡ ಅವರು ಬುರುಡೆ ತಗೊಂಡ್ಕೊಂಡು ಬಂದಿದ್ದಾರೆ. ಅದಾದ್ಮೇಲೆ ಗಿರೀಶ್ ಮಟ್ಟಣ್ಣ, ಟಿ ಜಯಂತು ಹಾಗೆ ಚಿನ್ನಯ್ಯನಿಗೆ ಕೊಟ್ಟಿದ್ರು. ಈ ಅಗಿತಾ ಇರುವಂತ ಸಂದರ್ಭದಲ್ಲಿ ಒಂದು ಹದಿಮೂರು ಪ್ಲೇಸ್ ಇದೆ ಅಲ್ಲ, ಹದಿನೇಳು ಪ್ಲೇಸ್, ಅದ್ರಲ್ಲಿ ಒಂದು ಎರಡು ಪ್ಲೇಸ್ ಅಲ್ಲಿ ಸಿಕ್ಕಿದೆ ಅಲ್ವಾ ಮೂಳೆ ಬುರುಡೆ.
ಹ್ಮ್ ಹೌದು ಹೌದು ಹೌದು.
ಸೊ ಯಾಕೆ ಈ ಬಂಗ್ಲೆ ಗುಡ್ಡದಲ್ಲಿ ಮೇಲ್ಭಾಗದಲ್ಲೇ ಇದೆ ಅಲ್ವಾ, ಅದನ್ನ ಯಾಕೆ ತೋರ್ಸಿಲ್ಲ? ಹಾಗಾದ್ರೆ ಇವ್ರು ಹೇಳಲಿಲ್ವಾ? ಹಾಗಾದ್ರೆ ಹೇಳಿದ್ದಾರೆ ಹೇಳಿದ್ದಾರೆ ಇಲ್ಲಿ ಆ ಬುರುಡೆ ಇದೆ, ಅಸ್ಥಿ ಪಂಜರ ಇದೆ. ಸೊ ಆದ್ರೂ ಕೂಡ ಚಿನ್ನಯ್ಯ ಯಾಕೆ ತೋರ್ಸಿಲ್ಲ ಅಂತ ಹೇಳಿ ಟಿ ಜಯಂತ್ ಅವರು ಒಂದು ವಿಡಿಯೋ ಬಿಡುಗಡೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಯಾಕೆ ಈ ತರ ಗೊಂದಲ? ಚಿನ್ನಯ್ಯನೇ ಈಗ ಎಲ್ಲ ಒಂದ್ ಕಡೆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದನ?
ಹೌದು.
ಏ ನಾವ್ ಹೇಳಿದ್ವಿ ಈ ಪ್ಲೇಸ್ ಅಲ್ಲಿ ಆ ಬುರುಡೆ ಇದೆ, ಅಸ್ಥಿ ಪಂಜರ ಇದೆ ಅಂತ ಹೇಳ್ಕೊ ಬಂಗ್ಲೆ ಗುಡ್ಡನೇ ಉದಾಹರಣೆ. ಅಲ್ಲಿ ಹೋದಂತ ಸಂದರ್ಭದಲ್ಲಿ ಏಳು ಬುರುಡೆ ಮತ್ತೆ ಅಸ್ಥಿ ಪಂಜರ ಸಿಕ್ಕಿದೆ.
ಹ್ಮ್ ಹ್ಮ್ ಹೌದು.
ಹಾಗಾದ್ರೆ ಚಿನ್ನಯ್ಯ ಆ ಸ್ಪಾಟ್ ಯಾಕೆ ತೋರಿಸ್ಲಿಲ್ಲ?
ಹ್ಮ್ ಹೌದು.
ಅಗಿಯುವಂತದ್ದೆಲ್ಲ ತೋರಿಸ್ಬಿಟ್ಟ ಹದಿನೇಳು ಸ್ಪಾಟು, ಆದ್ರೆ ಆ ಸ್ಪಾಟ್ ಅಲ್ಲಿ ಮೇಲ್ತಿಗೆ ಸಿಗ್ತಾ ಇದೆ ಅಲ್ವಾ, ಭೂಮಿ ಮೇಲ್ಪದರದಲ್ಲಿ ಯಾಕೆ ತೋರಿಸಿಲ್ಲ ಎನ್ನುವಂತ ಪ್ರಶ್ನೆ. ಇದೇ ವಿಚಾರಕ್ಕೆ ನಿನ್ನೆ ವಿಡಿಯೋ ಕೂಡ ಬಿಡುಗಡೆ ಮಾಡಿದ್ರು. ಒಂದಿಷ್ಟು ಬಿಜೆಪಿ ನಾಯಕರು ಕೂಡ ಅದನ್ನೇ ಪ್ರಶ್ನೆ ಮಾಡ್ತಿದ್ರು. ಎಸ್ ಐ ಟಿ ತನಿಖೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಇವ್ರು ಬ್ಯಾಕ್ ಟು ಬ್ಯಾಕ್ ವಿಡಿಯೋನ ಯಾಕೆ ಬಿಡುಗಡೆ ಮಾಡ್ತಾ ಇದ್ದಾರೆ? ಈಗ ಮೊನ್ನೆ ವಿಠಲ್ ಗೌಡ ಅವರು ಎಸ್ ಐ ಟಿ ತನಿಖೆಗೆ ಹೋದ್ರು. ತನಿಖೆ ಹೋಗಿ ಬಂದಂತ ಸಂದರ್ಭದಲ್ಲಿ ಒಂದು ಯೂಟ್ಯೂಬ್ ಅಲ್ಲಿ ವಿಡಿಯೋ ಬಿಟ್ಬಿಟ್ರು. ಏನಂತ ಹೇಳಿದ್ರೆ, ಈಗ ಬಂಗ್ಲೆ ಗುಡ್ಡದಲ್ಲಿ ರಾಶಿ ರಾಶಿ ಆ ಮೂಳೆ ಬುರುಡೆ ಎಲ್ಲವೂ ಕೂಡ ಸಿಗ್ತಾ ಇದೆ ಅಂತ ಹೇಳಿದ್ರು.
ಹೌದು.
ಅದಕ್ಕೆ ಅನುಗುಣವಾಗಿ ಮಹಜರು ಪ್ರಕ್ರಿಯೆ ನಡೆದಂತ ಸಂದರ್ಭದಲ್ಲಿ ಅಲ್ಲಲ್ಲಿ ಸಿಕ್ಕಿದ್ ಹೌದು, ಎಸ್ ಐ ಟಿ ಅಧಿಕಾರಿ ಸಿಕ್ಕಿದ್ ಹೌದು.
ಹ್ಮ್ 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 ಹೌದು.
ಅದೀಗ ತನಿಖೆ ಎಫ್ ಎಸ್ ಎಲ್ ಕೊಟ್ಟಿದ್ದಾರೆ, ತನಿಖೆ ನಡೆಸಲಾಗ್ತಾ ಇದೆ. ಸೊ ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗತ್ತೆ, ಎಸ್ ಐ ಟಿ ಈಗ ತನಿಖೆಯನ್ನ ನಡೆಸ್ತಾ ಇದೆ. ಎಸ್ ಐ ಟಿ ತನಿಖೆ ಮೇಲೆ ಸಾಕಷ್ಟು ಅನುಮಾನವೂ ಕೂಡ ವ್ಯಕ್ತವಾಗ್ತಾ ಇರುವಂತದ್ದು ಅಂತ ಒಂದಿಷ್ಟು ನಾಯಕರು ಕೂಡ ಹೇಳ್ತಾ ಇದ್ರು, ವಿರೋಧ ಪಕ್ಷದ ನಾಯಕರು. ನೋಡೋಣ ಏನೇನ್ ಆಗ್ತಾ ಇದೆ. ಹಾಗಾದ್ರೆ ಈ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತನಿಖೆಗೆ ಬೀಳುತ್ತಾ ಬ್ರೇಕ್ ಯಾಕೆ ಬೀಳಬಹುದು ಎನ್ನುವಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಅದು ಗ್ರಾಫಿಕ್ ಮೂಲ ಮುಖಾಂತರ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಎಸ್ ಐ ಟಿ ತನಿಖೆ ಮುಂದುವರಿಕೆ ಅಗತ್ಯ ಇಲ್ಲ ಅಂತ ಅಧಿಕಾರಿಗಳು ಅಭಿಪ್ರಾಯ ಪಟ್ಟಿದ್ದಾರೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತ ವಿಚಾರ. ಎಸ್ ಐ ಟಿ ತನಿಖೆಯ ಪ್ರಗತಿ ವಿವರ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಕೆ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಪರಮೇಶ್ವರ್ಗೆ ತನಿಖೆ ಪ್ರಗತಿ ಮಾಹಿತಿಯನ್ನ ಈಗ ಎಸ್ ಐ ಟಿ ಅಧಿಕಾರಿಗಳು ಕೊಟ್ಟಿದ್ದಾರೆ. ಎಸ್ ಐ ಟಿ ತನಿಖೆ ಮಾಹಿತಿ ಸಿಎಂಗೆ ತಲುಪಿಸಿದ್ದಾರೆ ಗೃಹ ಸಚಿವರಾದಂತ ಪರಮೇಶ್ವರ್ ಅವರು. ಎಸ್ ಐ ಟಿ ತನಿಖೆ ವಿವರದ ಬಗ್ಗೆ ಪರಂ ಜೊತೆ ಸಿಎಂ ಚರ್ಚೆ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಉನ್ನತ ಮೂಲಗಳಿಂದ ತನಿಖೆ ವೇಳೆಗೆ ಸಿಕ್ಕಿರುವಂತಹ ವಿವರಗಳ ಬಗ್ಗೆ ಸಿಎಂ ಸಮಾಲೋಚನೆಯನ್ನ ಮಾಡಲಿದ್ದಾರೆ. ಎಸ್ ಐ ಟಿ ಮುಂದುವರಿಕೆಗೆ ಆಸಕ್ತಿಯನ್ನ ತೋರಿಸಿದ್ದಾರೆ ಗೃಹ ಸಚಿವ ಪರಮೇಶ್ವರ್ ಅವರು. ಎಸ್ ಐ ಟಿ ಬದಲಿ ಸ್ಥಳೀಯ ಪೊಲೀಸರಿಗೆ ತನಿಖೆ ವಹಿಸುವ ಬಗ್ಗೆ ಚರ್ಚೆಯನ್ನ ನಡೆಸಲಾಗ್ತಾ ಇದೆ ಅಂತೆ. ಭೂಮಿಯ ಒಳಗಡೆ ಏನಾದ್ರೂ ಹೂತಿದ್ದಾದ್ರೆ ಅದನ್ನ ಅಗದು ತೆಗೆದು ಆ ತರದಲ್ಲೇ ಎಸ್ ಐ ಟಿ ಮಾಡಬಹುದು. ಆದ್ರೆ ಮೇಲ್ಭಾಗದಲ್ಲೇ ಸಿಕ್ಕಿರುವಂತದ್ದು ಅಲ್ಲೀಗ ಧರ್ಮಸ್ಥಳ ಪೊಲೀಸರು ಇದ್ರಲ್ಲ, ನಾಲ್ಕು ಜನ ಪೊಲೀಸರನ್ನ ಎಕ್ಸ್ಟ್ರಾ ಹಾಕೊಳ್ಳಿ, ಇನ್ಸ್ಪೆಕ್ಟ್ರು ಅಥವಾ ಸಬ್ ಇನ್ಸ್ಪೆಕ್ಟ್ರು ಯಾರನ್ನೆಲ್ಲ ಎಕ್ಸ್ಟ್ರಾ ಹಾಕೊಳ್ಳಿ, ತನಿಖೆಯನ್ನ ಮಾಡಿ. ಅಲ್ಲಿ ಸ್ಥಳೀಯ ಪೊಲೀಸರು ಇದ್ರಲ್ಲ, ತನಿಖೆ ನಡೆಸ್ತಾರಲ್ಲ, ಅದಕ್ಕೆ ಇದಕ್ಕೂ ಸಂಬಂಧ ಇಲ್ಲ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ರು. ಅಲ್ಲಿನ ಪೊಲೀಸರೇ ತನಿಖೆ ನಡೆಸಿ ಅಂತ ಹೇಳ್ತಾ ಇದ್ರಂತೆ. ಸ್ಥಳೀಯ ಪೊಲೀಸರಿಂದ ತನಿಖೆ ಮುಂದುವರಿಸುವ ಬಗ್ಗೆ ಪರಂ ಚರ್ಚೆಯನ್ನ ನಡೆಸಿದ್ದಾರೆ. ಅಂತಿಮ ನಿರ್ಧಾರ ನೀವೇ ಮಾಡಿ ಅಂತ ಸಿಎಂ ಹೇಳಿದ್ದಾರೆ ಪರಮೇಶ್ವರ್ ಅವ್ರಿಗೆ. ಅಂದ್ರೆ ಒಂದು ವಾರ ಕಾಲಾವಕಾಶ ಕೊಟ್ಟಿದ್ದಾರಂತೆ, ಒಂದ್ ವಾರ ಇರ್ಲಿ, ನೋಡೋಣ, ಕಾದ್ ನೋಡೋಣ ಏನೇನ್ ಆಗ್ತಾ ಇದೆ ಅಂತ. ಇವತ್ತು ಬೇರೆ ಚಿನ್ನಯ್ಯನ ಹೇಳಿಕೆ ಕೂಡ ದಾಖಲು ಮಾಡ್ಲಾಗತ್ತೆ, ಒನ್ ಏಯ್ಟಿ ತ್ರೀ ಹೇಳಿಕೆ. ಸೊ ಆತ ಏನಾದ್ರೂ ತಪ್ಪೊಪ್ಕೊಂಡ್ರೆ ಸಾಕಷ್ಟು ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅಥವಾ ಗಿರೀಶ್ ಮಟ್ಟಣ್ಣವರ್ ಅವ್ರ ಟೀಮಿಗೆ ತೊಂದರೆ ಆಗುತ್ತೆ.
ಹ್ಮ್ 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 ಹೌದು
ಶೀಘ್ರದಲ್ಲಿ ಈ ಬಗ್ಗೆ ನಿರ್ಧಾರ ಮಾಡೋದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಈ ವಾರದಲ್ಲಿ ನಿರ್ಧಾರ ಮಾಡೋದಾಗಿ ಪರಮೇಶ್ವರ್ಗೆ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಎಸ್ ಐ ಟಿ ತನಿಖೆ ನಿಲ್ಲಿಸುವ ಬಗ್ಗೆ ಕಾನೂನು ಸಲಹೆಯನ್ನ ಪಡೆಯಲು ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಕಾನೂನು ಸಲಹೆಯನ್ನ ಪಡ್ಕೊಂಡು ಆಮೇಲೆ ಎಸ್ ಐ ಟಿ ತನಿಖೆ ಮುಂದುವರಿಸಬೇಕಾ ಅಥವಾ ಬ್ಯಾಡ್ವಾ, ಅದ್ರ ಬಗ್ಗೆ ನಿರ್ಧಾರವನ್ನ ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ. ಸ್ಥಳೀಯ ಪೊಲೀಸರಿಗೆ ತನಿಖೆ ಮುಂದುವರಿಸುವ ಹೊಣೆಯನ್ನ ನೀಡೋ ಸಾಧ್ಯತೆ ಇದೆ. ಎಸ್ ಐ ಟಿ ತನಿಖೆ ಇನ್ ಕೇಸ್ ಸ್ಟಾಪ್ ಆದ್ರೂ ಕೂಡ ಸ್ಥಳೀಯ ಪೊಲೀಸರು ಮುಂದುವರಿಸುವಂತ ಸಾಧ್ಯತೆ ಇದೆ. ಅಲ್ಲಿ ಸ್ಥಳೀಯ ಪೊಲೀಸರ ಬಗ್ಗೆ ನಂಬಿಕೆನೇ ಹೋಗ್ಬಿಟ್ಟಿದೆ ಜನರಿಗೆ. ಸ್ಥಳೀಯ ಪೊಲೀಸರು ಏನ್ ತನಿಖೆ ಮಾಡ್ತಾರೆ, ಸ್ಥಳೀಯ ಪೊಲೀಸರಿಗೆ ತನಿಖೆ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಪ್ರಭಾವಕ್ಕೆ ಒಳಗಾಗ್ತಾರೆ ಅನ್ನುವಂಥದ್ದು ಸ್ಥಳೀಯರ ಪ್ರಶ್ನೆ.
ಹೌದು. ಹ್ಮ್
ಈಗ ಸ್ಥಳೀಯ ಪೊಲೀಸ್ ಅಂದ ತಕ್ಷಣ ಮೇಲೆ ಪ್ರಭಾವಿಗಳೇನಾದ್ರೂ ಪ್ರಭಾವ ಬೀರ್ಬಹುದು ಅಲ್ಲ, ಮುಂದುವರ್ಕೊಂಡು ಬಂದ ಇರುವಂತ ಅವ್ರ ಮೇಲೆ ಆರೋಪ ಇರುವಂತದ್ದೇ ಅದೇ.
ಹೌದು ಹೌದು.
ಬೆಳ್ತಂಗಡಿ ಪೊಲೀಸರವ್ರು ಇರ್ಬೋದು ಅಥವಾ ಧರ್ಮಸ್ಥಳ ಸ್ಟೇಷನ್ ಪೊಲೀಸ್ನವ್ರ ಮೇಲೆ ಆರೋಪ ಇರೋದೇ ಅದೇ. ಇವರು ಪ್ರಭಾವಕ್ಕೆ ಒಳಗಾಗಿದ್ದಾರೆ, ಇವ್ರೇನ್ ತನಿಖೆ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಸುಪಕ್ಷವಾಗಿ ತನಿಖೆಯನ್ನ ಮಾಡ್ತಾರೆ ಎನ್ನುವಂಥದ್ದು ಕೂಡ ಪ್ರಶ್ನೆ ಆಗ್ತಾ ಇದೆ. ನಿಷ್ಪಕ್ಷಪಾತ ತನಿಖೆ ಆಗಲ್ಲ, ಬೇರೆ ಬೇರೆ ರೀತಿಯಲ್ಲಿ ತನಿಖೆ ಆಗ್ಬಹುದು. ಯಾರು ಬೊಟ್ಟು ಮಾಡ್ತಾ ಇದಾರಲ್ವ ಈಗ ಸ್ಥಳೀಯರು, ಅವರನ್ನೇ ಪರವಾಗಿನೇ ಏನಾದ್ರೂ ಒಂದು ತನಿಖೆ ಮಾಡೋಕ್ಕಾಗತ್ತಾ ಅಂತ ಪ್ರಶ್ನೆ ಮಾಡ್ತಾರೆ. ಇನ್ನೊಂದು ವಾರದಲ್ಲಿ ನಿರ್ಧಾರವಾಗುತ್ತಾ ಹಾಗಾದ್ರೆ ಬೆಳ್ತಂಗಡಿ ಎಸ್ ಐ ಟಿ ಭವಿಷ್ಯ. ಸೊ ಅಂದ್ಕೊಂಡಿದ್ದೇ ಬೇರೆ, ಆಗ್ತಾ ಇರೋದೇ ಬೇರೆ ಎನ್ನುವಂಥ ಕಾರಣಕ್ಕೆ ನಿರ್ಧಾರವೆನ್ನುವಂಥ ಪ್ರಶ್ನೆ ಭಾರಿ ಕುತೂಹಲಕ್ಕೆ ಕಾರಣವಾದಂತ ಎಸ್ ಐ ಟಿ ತನಿಖೆ ವಾಪಸ್ ಚರ್ಚೆ. ಇಲ್ಲಿ ಒಂದೊಂದ್ ಕಡೆಯಲ್ಲಿ ಒಂದೊಂದು ವಿಡಿಯೋವನ್ನ ಹರಿಬಿಡ್ತಾ ಇದ್ದಾರೆ, ಇನ್ನೊಂದ್ ಕಡೆಯಲ್ಲಿ ಹೇಳಿಕೆಗೆ ವಿಠಲ್ ಗೌಡ ಅವರ ಹೇಳಿಕೆಗೆ ಅನುಗುಣವಾಗಿ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಸ್ಪಾಟ್ ಮಹಜರಿಗೆ ಹೋದಂತ ಸಂದರ್ಭದಲ್ಲಿ ಏಳು ಬುರುಡೆ ಸಿಕ್ಬಿಟ್ಟಿದೆ. ಎಫ್ ಎಸ್ ಎಲ್ ವರದಿಗೆ ಹೋಗಿದೆ, ಅದರಲ್ಲಿ ಒಂದರದ್ದು ಬುರುಡೆದ್ ಮಾತ್ರ ಐಡೆಂಟಿಫೈ ಆಗಿದೆ. ಸೊ ಅಯ್ಯಪ್ಪ ಅಂತ ಗೊತ್ತಾಗ್ತಾ ಇರುವಂತ ವಿಚಾರ. ಸೊ ಇನ್ನಿಷ್ಟು ಬುರುಡೆ ಯಾರದ್ದು ಏನು ಎತ್ತ ಅಂತ ಗೊತ್ತಾಗ್ಬೇಕಾಗತ್ತೆ. ಅದು ಕೂಡ ಇದು ಮರ್ಡ್ರಾ ಅಥವಾ ಯಾರೋ ಮರ್ಡರ್ ಮಾಡಿ ತಗೊಂಡ್ ಬಂದು ಹಾಕ್ಬಿಟ್ರಾ ಅಥವಾ ಸುಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ರಾ ಅಥವಾ ವಾಮಾಚಾರಕ್ಕೆ ಎಲ್ಲಿಂದ ಬುರುಡೆ ಅಥವಾ ಏನಾದ್ರು ಹೊತ್ಕೊಂಡು ಬಂದು ಹಾಕ್ಬಿಟ್ರಾ, ಇದೆಲ್ಲವೂ ಕೂಡ ಹಲವಾರು ಪ್ರಶ್ನೆಗಳು ಕೂಡ ಎದ್ದಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಎಸ್ ಐ ಟಿ ತನಿಖೆ ಸ್ಟಾಪ್ ಮಾಡಿಬಿಟ್ರೆ ಮುಂದೇನ್ ಗತಿ ಹಾಗಾದ್ರೆ ಎನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ.